ಜನರ ಪ್ರಶ್ನೆ, ನಮಗೆ ಇರ್ತಕ್ಕಂತಹ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದಾ ಅಂತ ಹೇಳುವುದಾಗಿ ಖಂಡಿತವಾಗಲೂ ಸಾಧ್ಯತೆ ಇರ್ತಕ್ಕಂತಹದ್ದು. ಯಾಕೆಂತ ಕೇಳಿದರೆ ಪರಮಾತ್ಮನಿಗೆ ಯಾವುದೂ ಭೇದ ಭಾವವಿಲ್ಲ ಮತ್ತು ಅಷ್ಟೇ ಅಲ್ಲದೆ ಯಾವುದೂ ದೊಡ್ಡದಲ್ಲ. ಮನುಷ್ಯರಾಗಿರ್ತಕ್ಕಂಥವರಿಗೆ ಪ್ರತಿಯೊಂದು ಕೂಡ ಕಷ್ಟ, ಪ್ರತಿಯೊಂದು ಕೂಡ ದೊಡ್ಡದಾದಂತಹ ಸಮಸ್ಯೆನೇ. ಈಗ ಒಂದು ಉದಾಹರಣೆಯಾಗಿ ಹೇಳಬೇಕು ಆದರೆ, ಎಷ್ಟೋ ಜನರಿಗೆ ಒಳಿತನ್ನು ಕಂಡಿರ್ತಕ್ಕಂಥದ್ದು. ಅದರಲ್ಲಿ ಕೆಲವರು ಪರಮಾತ್ಮನನ್ನು ನೋಡಬೇಕು ಅಥವಾ ಆತನ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂತ ಹೇಳುವುದಾಗಿ ಗುಡಿ ಗೋಪುರಗಳನ್ನು ಎಲ್ಲ ಸುತ್ತುತ್ತಾರೆ, ಆದರೂ ಕೂಡ ಸಾಧ್ಯವಾಗುವುದಿಲ್ಲ ಅಂತ ಹೇಳುವುದಾಗಿ ಹೇಳ್ತಾ ಇದ್ದಾರೆ. ಅಂತಹ ವ್ಯಕ್ತಿಗಳಿಗೆ ಈ ಒಂದು ರೀತಿಯಾದಂತಹ ಚಿಕಿತ್ಸೆಯ ಮೂಲಕವಾಗಿ ಅವರಿಗೆ ಕೆಲವೊಂದು ನಿಯಮಾನುಸಾರವಾಗಿ ತಿಳಿಸಿದಾಗ ಕೆಲವು ಸಮಯದಲ್ಲಿ ಅವರಿಗೆ ಅವರ ಮನಸ್ಸಿನ ಇಷ್ಟಾರ್ಥದಂತೆ ಪರಮಾತ್ಮನ ಸ್ವರೂಪ ಹೇಳ್ತಕ್ಕಂಥದ್ದು ಪ್ರತ್ಯಕ್ಷವಾಗಿರ್ತಕ್ಕಂಥದ್ದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ, ನೋಡಿರ್ತಕ್ಕಂಥದ್ದು. ಇನ್ನು ಎಷ್ಟೋ ಜನರ ಪ್ರಶ್ನೆ, ತಮಗೆ ಹೀಗಾಗ್ಬಿಟ್ಟಿದೆ, ಅದರಿಂದ ನಾವು ವಾಸಿ ಆಗ್ಬೋದಾ? ಖಂಡಿತವಾಗಿಯೂ. ಯಾಕೆ ಅಂತ ಕೇಳಿದರೆ ನೀವೇ ಒಂದು ವಿಚಾರವನ್ನು ಮಾಡಿ. 90 ವರ್ಷ ಆಸ್ಪಾಸಿನಲ್ಲಿ ಇರ್ತಕ್ಕಂಥವರಿಗೆ ಪೀಡಿಸ್ ರೋಗ ವಾಸಿ ಆಗ್ತದೆ. 85 ವಯಸ್ಸಿನಲ್ಲಿ ಇರ್ತಕ್ಕಂಥವರಿಗೆ ಕ್ಯಾನ್ಸರ್ ವಾಸಿ ಆಗ್ತದೆ. ಮತ್ತು ಅದಕ್ಕೂ ಪೂರ್ವದಲ್ಲೆಲ್ಲ 35, 20 ಹೀಗೆಲ್ಲ ಆದವರು ಇದ್ದಾರೆ, ಅದು ಬೇರೆ. ಆದರೆ ರಕ್ತದ ಇಳಿಮುಖವಾದಂತಹ ವ್ಯಕ್ತಿಗಳೇ ಚೈತನ್ಯ ಶಕ್ತಿಯನ್ನು ಹೊಂದುತ್ತಾರೆ ಮತ್ತು ಹೊಂದಿ ಈ ರೀತಿಯಾದಂತಹ ಒಂದು ಅನುಗ್ರಹವನ್ನು ಯಾರು ಪಡ್ಕೊಂಡಿರ್ತಾರೋ ಅಂಥವರಿಗೆ ಸಾಕ್ಷಾತ್ ಪರಮಾತ್ಮನು ದರ್ಶನವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ಅವರ ಬಾಯಿಂದ ಕೇಳಿರ್ತಕ್ಕಂಥದ್ದು. ಹೀಗೆ ಅನೇಕ ಅನೇಕ ಪವಾಡಗಳು ನಡೀತಾ ಇರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಭಗವಂತನ ಲೀಲೆ. ಮತ್ತು ಇನ್ನೊಂದು ವಿಚಾರ ಅಂತ ಹೇಳಿದರೆ, ಅತಿ ಶೀಘ್ರವಾಗಿ ನಿಮಗೆಲ್ಲ ಗೊತ್ತಿದೆ, ಹನುಮಂತ ಹೇಳ್ತಕ್ಕಂಥವನು ಚಿರಂಜೀವಿ, ಮಾರುತಿ ಹೇಳ್ತಕ್ಕಂಥವನು ಚಿರಂಜೀವಿ ಅಂತ ಹೇಳುವಂಥದ್ದು. ಚಿರಂಜೀವಿ ಸ್ವರೂಪನಾಗಿರ್ತಕ್ಕಂಥವನು ವರವನ್ನು ಕರುಣಿಸುವುದರ ಜೊತೆಯಲ್ಲಿ ಆತ ಅತಿ ಶೀಘ್ರದಲ್ಲಿ ನೆನೆದವರ ಪಾಲಿನಲ್ಲಿಯೂ ಮತ್ತು ಕೆಲವೊಂದು ಕಂಡೀಷನ್ಸ್ ಇದೆ, ಆ ಕಂಡೀಷನ್ನ ಪ್ರಕಾರದಲ್ಲೇ ನಡ್ಕೊಂಡಾಗ ಆತ ಬಹು ಬೇಗನೆ ಪ್ರತ್ಯಕ್ಷನಾಗುವುದು ಕೂಡ ಸ್ಪಷ್ಟ. ಮತ್ತು ಅಷ್ಟೇ ಅಲ್ಲದೆ ಅವರಿಗೆ ಸಾಕ್ಷಾತ್ ಆತನೇ ನಿಂತು ಅವರ ಕೆಲಸ ಕಾರ್ಯಗಳನ್ನು ಸುಗಮವಾಗಿ ಸಾಗುವಂತೆ ಅನುಗ್ರಹವನ್ನು ಮಾಡ್ತಾನೆ. ಇದು ನಾವು ಹೇಳ್ತಾ ಇರ್ತಕ್ಕಂಥದ್ದು, ಆದರೆ ಕಾಣ್ತಾ ಇರ್ತಕ್ಕಂಥದ್ದು ಜೊತೆಗೆ ಆಗ್ತಕ್ಕಂಥದ್ದು ಕೂಡ ಸ್ಪಷ್ಟ.